ಎಕ್ಸಿಡೆಂಟು ಸಾಮಾನ್ಯವಾಗಿ ಸಾಯ್ತಾರೆ ಕೆ ಎಸ್ ಆರ್ ಟಿ ಸಿ ನಾವು ಅದನ್ನು ಪ್ರಶ್ನೆ ಮಾಡಲ್ಲ ಆದರೆ ಇದು ಡಿಪೋದರ ಅರ್ಥವ್ಯ ಲೋಪದಿಂದ ಸೀ ಸೀನೂ ಸತ್ತೋಗಿದ್ದಾನೆ ಯಾಕೆಂತಂದರೆ ಬೆಳಗ್ಗೆ ಒಳಗೆ ಬೆಳಗ್ಗೆ ಆರು ಗಂಟೆ ಮೈಸೂರು ಗಾಡಿ ಹೊಲ್ಟ್ರೆ ಇದು ಕೆಟ್ಟೋದಂಥ ಗಾಡಿನೇ ಕೊಟ್ಟಿದ್ದಾರೆ ಅವರು ಹದಿನೆಂಟನೇ ತಾರೀಕು ಅವ್ರು ಕೆಟ್ಟೋಗಿದೆ ಅಂತ ಗೊತ್ತಾಗಿದೆ ತೊಂಬತ್ತು ಹದಿನೆಂಟನೇ ತಾರೀಕು ಅಂಥ ಗಾಡಿನ ಇವರು ಬೇರೆಯವ್ರಿಗೆ ಕೊಟ್ಟು ಇವರಿಗೆ ಕೊಟ್ಟು ಕಳಿಸಿದ್ದಾರೆ ಇದು ಏನು ಮಾಡಿದೆ ಇವ್ರು ಹೋಗಿದ್ದಾರೆ ಹೊಳೆ ನರಸಿಂಪುರದ ಹತ್ರ ಹೋದಾಗ ಎಂಟು ಎಂಟೂವರೆ ಟೈಮಲ್ಲಿ ಗಾಡಿ ಅಪಘಾತ ಕೆಟ್ಟೋಗಿದೆ ಕೆಟ್ಟೋದ ತಕ್ಷಣ ಅವರು ಅವರಲ್ಲೇ ಬೇಕಾದಷ್ಟು ಕ್ರೈನ್ಗಳು ಎಲ್ಲ ಇದೆ ವ್ಯವಸ್ಥೆ ಇದೆ ಒಳೆ ನರಸೀಪುರದಲ್ಲೂ ಡಿಪೋದು ಅವರಿಗೆ ಫೋನ್ ಮಾಡಿ ಗಾಡಿನ ಶಿಫ್ಟ್ ಮಾಡಿಸ್ಬೋದಿತ್ತು ಆದರೆ ಇವರು ಐದು ಗಂಟೆ ಆದರೂ ಮೆಕ್ಯಾನಿಕ್ಕನ್ನು ಕಳಿಸಿಲ್ಲ ಕೊನೆಗೆ ಐದು ಗಂಟೆ ಮೇಲೆ ಮೆಕ್ಯಾನಿಕ್ ಕಳಿಸಿದಾಗ ಮೆಕ್ಯಾನಿಕ್ಕು ಅಲ್ಲಿ ರಿಪೇರಿ ಮಾಡಬೇಕಾದ್ರೆ ಸುಮಾರು ಏಳುವರೆ ಎಂಟು ಗಂಟೆ ಆಗಿದೆ ಕತ್ತಲಾಗಿದೆ ಎಂಟು ಗಂಟೆ ಟೈಮಲ್ಲಿ ಮೆಕ್ಯಾನಿಕ್ ಅಡೀಲಿದ್ದಾಗ ಮೇಲೆ ಟೂಲ್ಸ್ ತಗೋಬೋ ಅಂತ ಹೇಳಿದಾಗ ಅವನ ಮೇಲಿದ್ದ ಸೀನ್ ಆತು ಟೂಲ್ಸ್ ತನಕ ಇಳಿಯ ಟೈಮಲ್ಲಿ ಒಂದು ಅಪರಿಚಿತ ವಾಹನ ಬಂದು ಆಕಸ್ಮಿಕ ಹೊಡ್ಕೊಂಡು ಹೋಗಿದೆ ಅದು ಅವರು ಗಾಡಿ ಯಾವುದು ಅಂತೂ ಇನ್ನೂ ಟೇಸ್ ಔಟ್ ಆಗಿಲ್ಲ ಅದನ್ನು ಪೊಲೀಸ್ನ ಇನ್ನೊಂದು ಎರಡು ಮೂರು ದಿವ್ಸಲಿ ಮಾಡ್ತೀವಿ ಅಂತ ಅಂತೇಳಿದ್ದಾರೆ ಆದರೆ ಆ ಸಾವು ಆದ ತಕ್ಷಣವೇ ಕ್ರ ಕ್ರೈನ್ ತರಿಸಿ ಗಾಡಿನ ಎತ್ತಿಸ್ತಾರೆ ಇವರು ಸ್ಥಳ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಅಲ್ಲೇ ಸ್ಪಾಟು ಕ್ರೈನ್ ತರಿಸಿದ ತಕ್ಷಣವೇ ಡ್ರೈವರು ಬಸ್ಸಲ್ಲಿ ಹೆಣ ಹಾಕಿ ಬಂದಾನೆ ಆದರೆ ಅದೇ ತಕ್ಷಣ ಗ ಗಾಡಿ ಎತ್ತಿಸ್ತಾರೆ ಆದರೆ ಬೆಳಗಿಂದಲೇ ಗಾಡಿ ಎತ್ತಿಸ್ಬೋದಿತ್ತಲ್ಲ ಇದು ಅವ್ರ ವೈಫಲ್ಯ ಮತ್ತು ಅವನು ಸತ್ತೋದ ಬಾಡಿನ ತಿರ್ಗದಿನ ಪೋಸ್ಟ್ ಮಾರ್ಟಮ್ ಮಾಡ್ಕೊಡಕ್ಕೆ ಇವರು ಕಂಪ್ಲೇಂಟ್ ಕೊಟ್ಟು ಕರ್ಕ ಕರ್ಕ ಬರೋತ್ಕೆ ಎರಡುವರೆ ಮೂರು ಗಂಟೆ ಆಗಿದೆ ಮೂರು ಗಂಟೆ ಆದರೂ ಅವ್ನು ಪೋಸ್ಟ್ಮಾರ್ಟಮ್ ಆಗಿಲ್ಲ ನಾಲ್ಕೂವರೆ ಐದು ಗಂಟೆಲಿ ಪೋಸ್ಟ್ಮಾರ್ಟಮ್ ಆಯಿತು ಐದು ವರಲಿಲ್ ತಗೊಂದು ನಾವು ಈ ಡಿಪೋದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ ಅವ್ರು ಯಾರ ಯಾರೋ ಇದು ಮಾಡಿದ್ದಾರೆ ನಿರ್ಲಕ್ಷ್ಯ ತೋರಿದ ಅವ್ರ ಮೇಲೆ ಕ್ರಮ ಮಾಡಿ ಅಂತ ಡಿ ಸಿ ಅವತ್ತು ಭರವಸೆ ಕೊಟ್ಟಿದ್ದಾನೆ ನಮಗೆ ಮಾಡ್ತೀವಿ ಅಂತೇಳಿ ಆದರೆ ಅವತ್ತು ಭರವಸೆ ಕೊಟ್ಟು ತಿರುಗೋದೇನೆಲ್ಲ ಅವ್ರನ್ನ ಡ್ಯೂಟಿಗೆ ಹೇಳಿ ಯಾವುದೇ ನ್ಯಾಯ ಸಿಕ್ಕಿಲ್ಲ ಹಾಗಾಗಿ ಇವತ್ತನ್ನು ಪ್ರತಿಭಟನೆ ಮಾಡ್ತೇವೆ ಅದರಿಂದ ನ್ಯಾಯ ಸಿಕ್ಕೋರ್ಗೂ ನಮ್ಮ ಹೋರಾಟ ಮುಂದುವರಿಯಿತು ಏನೀಗಾಗಲೇ ಚಿಕ್ಕಮಗಳೂರು ಜಿಲ್ಲೆ ವಿಭಾಗೀಯ ವ್ಯಾಪ್ತಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ಈ ನಿರ್ವಾಹಕ ಮತ್ತು ಚಾಲಕ ಇವರು ಅಧಿಕಾರಿಗಳ ಕರ್ತವ್ಯ ಲೋಪದಿಂದ ಸಾವಿಗೀಡಾಗಿದ್ದ ಅದು ಅವರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಸೇವೆಯಿಂದ ಅಮಾನತ್ ಮಾಡಬೇಕು ಸೇವೆಯಿಂದ ವಜನ ಮಾಡಬೇಕು ಅಂತೇಳಿ ಅಂದಿನ ದಿನ ಎಲ್ಲ ಚಿಕ್ಕಮಗ್ಳು ಎಲ್ಲ ಪ್ರತಿ ಪ್ರಗತಿ ಪ್ರಗತಿಪರ ಸಂಘಟನೆಗಳು ದಲಿತ ಸಂಘಟನೆಗಳು ನಾವು ಮನವಿಯನ್ನು ಮಾಡಿದ್ದು ಮನವಿಯನ್ನು ಸ್ವೀಕರಿಸಿದಂಥ ಇದೇ ಈ ವ್ಯಾಪ್ತಿಯ ಚಿಕ್ಕಮಗ್ಳೂರು ಡಿ ಸಿ ಕೆ ಎಸ್ ಆರ್ ಟಿ ಸಿ ಡಿ ಸಿ ಅವರು ಅವ್ರಿಗೆ ಕ್ರಮ ಕೊಟ್ಟಿದ್ದರು ಅವತ್ತು ಅವತ್ತಿನ ಹೋರಾಟವನ್ನು ಹಿಂಪಡೆದಿದ್ದು ಆದರೆ ಇಲ್ಲಿವರೆಗೂ ಯಾವುದೇ ಥರ ಅದೇ ತಪ್ಪಿತಸ್ಥರ ಮೇಲೆ ಏನು ಡಿ ಎಮ್ ಬೇಬಿ ಬಾಯಿ ಮತ್ತು ಚಾರ್ಜ್ ಮನ್ನು ಪರಮೇಶ್ವರ್ ಪರ ಮೇಲೆ ಇಂದಿಗೂ ಕ್ರಮ ಜರುಗಿಸಿಲ್ಲ ಹಾಗೆ ಉಡಾಫೈ ಉತ್ತರವನ್ನು ಕೊಟ್ಟಿರ್ತಾರೆ ಆ ಕಾರಣದಿಂದ ಇವತ್ತು ನಾವು ಎಲ್ಲ ದಲಿತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಒಟ್ಟಾರೆ ಸೇರಿ ಅವರ ಸೇವೆಯಿಂದ ವಜಾ ಮಾಡಬೇಕು ಅಂತೇಳಿ ಒಕ್ಕೂರ್ನಿಂದ ನಾವು ನಮ್ಮ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಿದ್ದೀವಿ ಒಂದು ವೇಳೆ ಇದು ಸರ್ಕಾರ ಕೂಡಲೇ ಇದನ್ನು ಗಮನಹರಿಸಿ ಇದಕ್ಕೆ ತಪ್ಪಿತಸ್ತ್ರದ ಮೇಲೆ ಕ್ರಮವನ್ನು ಜರುತ್ತೆ ಹೋದರೆ ನಾವು ಅವಧಿ ಈಗಾಗಲೇ ಕಾರ್ಯಕ್ರಮವನ್ನು ಧರಣಿ ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ ನ್ಯಾಯ ಸಿಗೋವರೆಗೂ ಇಲ್ಲಿ ಎಲ್ಲ ನಾವು ಇಲ್ಲಿ ಧರಣಿಯನ್ನು ಮಾಡ್ತೀವಿ ಹಾಗೆ ಸರ್ಕಾರದ ಮಂತ್ರಿಗಳು ಈ ಕ್ಷೇತ್ರದ ಅಥವಾ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಯಾರೇ ಬಂದರೂ ಕೂಡ ಅವ್ರನ್ನ ತಡಿತಕ್ಕಂಥ ಮತ್ತೆ ಅವ್ರ ಬಹಿಷ್ಕಾರ ಆಗ್ತಾ ಕೆಲಸವನ್ನು ಮಾಡ್ತೀವಿ ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ